ಉಡುಪಿಯ ಬ್ರಹ್ಮಗಿರಿಯ ಸಿದ್ದ್ವಿನ್ ಶೆಟ್ಟಿಯವರು ಮೂರು ಅತ್ಯಂತ ಎತ್ತರದ ಶಿಖರಗಳನ್ನು ಯಶಸ್ವಿಯಾಗಿ ಏರುವ ಮೂಲಕ ಸಾಧನೆ ಮಾಡಿದ್ದು, ಸಾಧಿಸುವ ಛಲ ಇದ್ದವರಿಗೆ ಸಾಧನೆ ಸುಲಭ ಎಂದು ತೋರಿಸಿಕೊಟ್ಟಿದ್ದಾರೆ. ಉಡುಪಿ ಬ್ರಹ್ಮಗಿರಿಯ ಸುರೇಶ್ ಕೃಷ್ಣ ಶೆಟ್ಟಿ ಮತ್ತು ಸುಜಯ ಎಸ್ ಶೆಟ್ಟಿ ದಂಪತಿಯ ಪುತ್ರ ಇದೀಗ ಜಮ್ಮು ಕಾಶ್ಮೀರದಲ್ಲಿರುವ ಸುಮಾರು ಹದಿನಾಲ್ಕು ಸಾವಿರ ಅಡಿ ಎತ್ತರದ ಮಹಾಗುಣ ಪರ್ವತ, ಹದಿನಾಲ್ಕು ಸಾವಿರದ ಇನ್ನೂರಕ್ಕೂ ಅಡಿ ಎತ್ತರದ ಅಫರ್ವತ್ ಶಿಖರ ಮತ್ತು ಹಿಮಾಚಲ ಪ್ರದೇಶದಲ್ಲಿರುವ ಅತ್ಯಂತ ಅಧಿಕ ಎತ್ತರದ ಮೌಂಟ್ ಯುನಮ್ ಶಿಖರಗಳನ್ನು ಏರಿ ಕರ್ನಾಟಕ ಮತ್ತು ತುಳುನಾಡಿನ ಧ್ವಜವನ್ನು ಹಾರಿಸುವುದರ ಮೂಲಕ ಮಹೋನ್ನತ ಸಾಧನೆಯನ್ನ ಮಾಡಿದ್ದಾರೆ.
ಹಾಗೇನೆ ಅದಕ್ಕಿಂತ ಅದರ ಜೊತೆಗೆ ತುಂಬಾ ಬೇರೆ ಎಲ್ಲ ಪೀಕ್ಸ್ ಎಲ್ಲ ಕವರ್ ಮಾಡಿದ್ದೆ. ಫಸ್ಟಿಗೆ ನಾನು ಆಕ್ಚುಲಿ ಟೇಬಲ್ ಟಾಪ್ ಅಂತ ಇನ್ಸ್ಟಿಟ್ಯೂಟ್, ನಾನು ಮೌಂಟೇನಿಯರಿಂಗ್ ಮಾಡಿ ಅಲ್ಲಿ ಹೋಗಿದ್ದದ್ದು. ಸೊ ಮೌಂಟೇನಿಯರಿಂಗ್ ಮಾಡುವಾಗ ಹನ್ನೆರಡು ಸಾವಿರ ಫೀಟ್ ಇದು ಟೇಬಲ್ ಟಾಪ್ ಪೀಕ್ ಅಂತ ಇತ್ತು, ಅದನ್ನು ಕವರ್ ಮಾಡಿದ್ದೆ. ಮತ್ತೆ ಅಲ್ಲಿ ನಂದು ಇಮಿಡಿಯೇಟ್ ಕೋರ್ಸ್ ಮುಗ್ದ ತಕ್ಷಣ ನಾನು ಇಲ್ಲಿ ಅಮರ್ನಾಥಿಗೆ ಹೋಗಿದ್ದೆ. ಅಮರ್ನಾಥಲ್ಲಿ ಎಂ ಜಿ ಟಾಪ್ ಅಂತ ಒಂದು ಫೋರ್ಟೀನ್ ತೌಸಂಡ್ ಫೀಟ್ ಒಂದು ಪೀಕ್ ಇದೆ. ಸೊ ಅದಕ್ಕೆ ಅದನ್ನು ಕವರ್ ಮಾಡಿದ್ದೆ. ಅದಾದ್ಮೇಲೆ ನೆಕ್ಸ್ಟ್ ನಾನು ಅದು ಜಮ್ಮು ಕಾಶ್ಮೀರಲ್ಲಿ ಇತ್ತು. ಸೊ ಇದು ಟೇಬಲ್ ಟಾಪ್ ಜಮ್ಮು ಕಾಶ್ಮೀರ್. ಅಲ್ಲಿಂದ ನಾನು ಅಫರ್ವಟ್ ಅದು ಕೂಡ ಜಮ್ಮು ಕಾಶ್ಮೀರ್ ಗುಲ್ಮಾರ್ಗ್ ರೀಜನ್ ಅಲ್ಲಿ ಬರ್ತದೆ. ಅದು ಒಂದು ಫೋರ್ಟೀನ್ ತೌಸಂಡ್ ಮೇಲೆ ಫೀಟ್ ಅಲ್ಲಿ ಇದೆ. ಸೊ ಅದನ್ನು ಕವರ್ ಮಾಡಿದ್ದೆ. ಮತ್ತೆ ಅಲ್ಲಿಂದ ಡೈರೆಕ್ಟ್ ನಾನು ಲೇ ಲದಾಖಿಗೆ ಹೋಗಿದ್ದೆ. ಲೇ ಲದಾಖಲ್ಲಿ ಆಕ್ಚುಲಿ ಅಲ್ಲಿ ಎಕ್ಸ್ಪೆಡಿಷನ್ಗೆ ಒಂದು ಸ್ವಲ್ಪ ಕಾಂಪ್ಲಿಕೇಶನ್ ಇದ್ದದ್ರಿಂದ, ಅಂದ್ರೆ ಪರ್ಮಿಷನ್ ಇದೆಲ್ಲ ಪ್ರಾಬ್ಲಮ್ ಇತ್ತು. ಆ ರೀಸನ್ ಇಂದ ನನಗೆ ಹಿಮಾಚಲ್ ಬರಬೇಕಾಯ್ತು. ಸೊ ಹಿಮಾಚಲಲ್ಲಿ ಲಾಹೋಲ್ ಅಂತ ಪ್ಲೇಸ್ ಇದೆ. ಆ ಪ್ಲೇಸ್ ಅಲ್ಲಿ ಮೌಂಟ್ ಯುನಾಮ್ ಅಂತ ಒಂದು ಪೀಕ್ ಇದೆ. ಸೊ ಅದು ಸಿಕ್ಸ್ ತೌಸಂಡ್ ಮೀಟರ್ ಪೀಕ್ ಅಲ್ಲಿ ಬರ್ತದೆ. ಸೊ ಅದರದ್ದು ನೀವು ಹೈಟ್ ನೀವು ಅಕ್ಯುರೇಟ್ ಫೀಟ್ ಅಲ್ಲಿ ನೋಡ್ಲಿಕ್ಕೆ ಹೋದ್ರೆ ಇಪ್ಪತ್ತು ಸಾವಿರದ ನೂರ ಎಂಬತ್ತ ಮೂರು ಬರ್ತದೆ. ಸೊ ಲಾಸ್ಟ್ ಟೈಮ್ ನಾನು ಉಮ್ಲಿಂಗ್ಲಾ ಮಾಡಿದ ಅದು nineteen thousand twenty four feet. So ಈ ಸರಿ ಒಂದ್ ಸಾವಿರ ಫೀಟ್ ಎಕ್ಸ್ಟ್ರಾನೇ ಇದು ಪ್ಲಾನ್ ಅಲ್ಲಿ ಇತ್ತು. ಸೊ ವಿಷಯ ಅಂತಂದ್ರೆ ನಂಗೆ ನಾನು ಲಾಸ್ಟ್ ಟೈಮ್ ಹೇಳಿದ್ದಾಗೆ ನನಗೆ ಮೂರ್ ಫ್ಲಾಗ್ ಅನ್ಸ ಇದು ಹಾಯ್ಸ್ಟ್ ಮಾಡ್ಲಿಕ್ಕೆ, ಅದಕ್ಕೋಸ್ಕರ ಅದನ್ನು ಮಾಡಿದ್ದೆ ನಾನು. ಅಲ್ಲಿಂದ ನೆಕ್ಸ್ಟ್ ನಾನು ಪುನಃ ನೆಕ್ಸ್ಟ್ ನಾನು ಹೋದದ್ದು ವೈಷ್ಣವಿ ದೇವಿಗೆ. ವೈಷ್ಣವಿ ದೇವಿ ಟೆಂಪಲ್ ಇದೆಲ್ಲ ಮಾಡಿ ಮತ್ತೆ ಅಲ್ಲಿಂದ ಸೀದಾ ನ್ಯೂ ಡೆಲ್ಲಿಯಿಂದ ಸೀದಾ ಉಡುಪಿಗೆ ನಾನು ರಿಟರ್ನ್ ಬಂದೆ. ಸೊ ಹಾಗೆ ಇಷ್ಟು ಪ್ಲೇಸ್ ಅನ್ನು ಕವರ್ ಮಾಡಿದ್ದೆ. ಸೊ ಮತ್ತೆ ಮೌಂಟೇನ್ಸ್ ಅಲ್ಲಿ ಚಾಲೆಂಜಸ್ ಇರ್ತದೆ, ಹಂಡ್ರೆಡ್ ಪರ್ಸೆಂಟ್ ಇರ್ತದೆ. ನಂಗೆ ಕೆಲವರೆಲ್ಲ ಅಲ್ಲಿ ಅಲ್ಲಿ ಲೋಕಲೈಟ್ಸ್ ಹೇಳ್ತಿದ್ರು per day five hundred meters ಮಾತ್ರ ಹೋಗ್ಲಿಕ್ಕೆ ಆಗುದು, ತುಂಬಾ ಕಾಂಪ್ಲಿಕೇಶನ್ ಆಗ್ತದೆ. ಮತ್ತೆ ಎಕ್ಸ್ಪಿಡಿಷನ್ ಟೀಮ್ ಅವರಿದ್ರು ಬೇರೆಯವರು, ನಾನು ಸೋಲೋನೇ ಹೋಗಿದ್ದೆ. ಇದೊಂದು ವಿಷಯ ಏನಂದ್ರೆ ನಾನು ಒಬ್ಬನೇ ಹೋಗಿದ್ದೆ, ನಾನು ಬೇರೆ ಗ್ರೂಪ್ ಅವರ ಜೊತೆಗೆಲ್ಲ ಹೋಗಿರ್ಲಿಲ್ಲ, ನಾನು ಸೋಲೋ ಮಾಡಿದ್ದೆ. ಸೊ ಬೇರೆ ಟೀಮ್ ಅವರೆಲ್ಲ ಹೇಳ್ತಿದ್ರು, ಅಂದ್ರೆ ಎಕ್ಸ್ಪಿಡಿಷನ್ ಲೀಡರ್ಸ್ ಎಲ್ಲ ಇರ್ತಾರಲ್ಲ, ಅವ್ರು ಹೈಲಿ ಎಕ್ಸ್ಪೀರಿಯನ್ಸ್ ಇರ್ತಾರೆ. ಅವ್ರು ಹೇಳಿದ್ರು ಒಬ್ಬನೇ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗ್ತದೆ, ನಿಂಗೆ ಚಾನ್ಸ್ ಇಲ್ಲ, ನೀನು ಅರ್ಧ ವರ್ಷ ಆದ್ರೂ ಹೋಗಿ ನೆಕ್ಸ್ಟ್ ಡೇ ನೀನು ಕ್ಲೈಂಬ್ ಮಾಡ್ಬೇಕಂತ. ಬಟ್ ನಂಗೆ ಅದೊಂದು ಕೈಂಡ್ ಆಫ್ ಕಾನ್ಫಿಡೆನ್ಸ್, ಪ್ಲಸ್ ನನ್ನ ಟ್ರೈನಿಂಗ್ಸ್ ಆಗಿತ್ತು, ಮತ್ತೆ ನನ್ನ ಬಾಡಿ ಮುಂಚೆ ಹೇಗೆ ಮೌಂಟ್ ಎವರೆಸ್ಟ್ ಬೇಸ್ ಕ್ಯಾಂಪ್ ಮಾಡಿರುವಾಗಲೇ ನನ್ನ ಬಾಡಿ ಕೆಪಾಸಿಟಿ ಅಂತ ಅಂತ ಗೊತ್ತು. ಸೊ ಅವರಿಗೆ ನಾನು ಹೇಳಿದ್ದೆ, ನಾನು ಅವ್ರು ಚಾಲೆಂಜ್ ಮಾಡಿದ್ರು, ಬಟ್ ನಾನು ಹೇಳಿದ್ದೆ ನಾನು ಅವರಿಗೆ, ನಾಳೆ ನಾಳೆ ನಾನು ಹೇಗಾದ್ರೂ ಮಾಡ್ತೇನೆ, ಅದು ನೋಡುವ, ನಾಳೆ ನೋಡುವ, ಒಂದೇ ಮಾಡ್ತೇನೆ, ಇಲ್ಲದ್ರೆ ಮಾಡುದೇ ಇಲ್ಲ, ಎರಡರಲ್ಲಿ ಒಂದೇ ಆಪ್ಷನ್ ಅಂತ ಹೇಳಿ ನಾನು ಅವರಿಗೆ ಹೇಳಿದ್ದೆ. ಅವರು ಆಕ್ಚುಲಿ ಒಂದ್ ದಿವಸ ಮುಂಚೆನೆ ಹೋಗಿ ಬೇಸ್ ಕ್ಯಾಂಪ್ ಅಲ್ಲಿ ಇದ್ರು. ನಾನು ಬೇಸ್ ಕ್ಯಾಂಪಿಗೆ ತುಂಬಾ ಕೆಳಗಿದ್ದೆ, ಭರತ್ಪುರ್ ಕಾಲೋನಿ ಅಂತ. ಸೊ ನೆಕ್ಸ್ಟ್ ಡೇ ನಾ ಅವರ್ ಆಕ್ಚುಲಿ ಎರಡು ಗಂಟೆ ಬೆಳಿಗ್ಗೆ ಬೆಳಿಗ್ಗೆ ಎರಡು ಗಂಟೆ ಸ್ಟಾರ್ಟ್ ಮಾಡಿದ್ದೆ. ನಾನು ಫೋರ್ ಓ ಕ್ಲಾಕ್ ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ್ದೆ. ನಾನು ಬೇಸ್ ಕ್ಯಾಂಪ್ ಬೇಸ್ ಕ್ಯಾಂಪ್ಗಿಂತ ಕೆಳಗೆ ಮಾಡಿದ್ದು, ಅವರು ಬೇಸ್ ಕ್ಯಾಂಪ್ ಬೇಸ್ ಕ್ಯಾಂಪಿಂದನೇ ಸ್ಟಾರ್ಟ್ ಮಾಡಿದ್ದು. ಸೊ ನಾವಿಬ್ಬರು ರೀಚ್ ಆಗುವಾಗ ಸೇಮ್ ಆಗಿತ್ತು. ಲಿಟ್ರಲಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇಂದ ತೌಸಂಡ್ ಸೆವೆನ್ ಹಂಡ್ರೆಡ್ ಮೀಟರ್ ಒಂದೇ ಸ್ಟ್ರೆಚ್ ಅಲ್ಲಿ ತೆಗ್ದಿದ್ದೆ. ಸೊ ಯೂಶಲಿ ಅವರು ಕಾಂಪ್ಲಿಕೇಶನ್ ಬರ್ತದೆ ಅಂತ ಹೇಳ್ತಾ ಇದ್ರು, ಬಟ್ ಹೇಗಾದ್ರೂ ಮಾಡಿದೆ. ನನ್ನ ತಲೆಯಲ್ಲಿ ಒಂದೇ ಇದ್ದದ್ದು, ನಮ್ಮ ಕರ್ನಾಟಕ ತುಳುನಾಡು ಇದು ಫ್ಲಾಗ್ ಮತ್ತೆ ಇಂಡಿಯಾ ಫ್ಲಾಗ್ ಹಾಯ್ಸ್ಟ್ ಮಾಡ್ಲೇಬೇಕು ಈ ಸರಿ. ಯಾಕಂದ್ರೆ ಲಾಸ್ಟ್ ಟೈಮ್ ನಾನು ಪ್ರಾಮಿಸ್ ಮಾಡಿದ್ದೆ, ನಾನು ನೆಕ್ಸ್ಟ್ ಟೈಮ್ ಯಾವ್ದಾದ್ರು ಇದಕ್ಕಿಂತ ಹೈಟ್ ಹೋಗುದಾದ್ರೆ ನಾನು ಮಾಡೇ ಮಾಡ್ತೇನೆ, ಇದು ಮೂರ್ ಫ್ಲಾಗ್ ಅನ್ಸಾಕ್ತೇನೆ ಅಂತ ಒಂದು ನ್ಯೂಸ್ ಅಲ್ಲಿ ಹೇಳಿದ್ದೆ ನಾನು. ಸೊ ಅದು ಮಾತನ್ನು ಉಳಿಸ್ಲಿಕ್ಕೋಸ್ಕರ ಅದ್ ಅದಕ್ಕೋಸ್ಕರ ಈ ಸರಿ ಹೋಗಿದ್ದೆ. ಮತ್ತೆ ನಿಜ ತುಳು ಅಂದ್ರೆ ಅವ್ರ ಮಾತನ್ನು ಉಳಿಸ್ ಉಳಿಸ್ತಾರೆ, ಅದಕ್ಕೋಸ್ಕರನೇ ಅದು ನನಗೆ ಮಾಡ್ಲಿಕ್ಕೆ ಆಸೆ ಇತ್ತು, ಆ ರೀಸನ್ ಇಂದ ಹೋದದ್ದು. ಮತ್ತೆ ಮೌಂಟೇನ್ಸ್ ಅಂದ್ರೆ ಟೈಮ್ ಪಾಸ್ ಮಾಡ್ಲಿಕ್ಕೆ ಹೋಗ್ಬಾರ್ದು ಯಾರು ಸಹ ಬೇರೆಯವರು, ತುಂಬಾ ಚಾಲೆಂಜಸ್ ಬರ್ತದೆ. ಒಂದು ವೇಳೆ A M S A M S ಅಂದ್ರೆ ಅಕ್ಯೂಟ್ ಮೌಂಟೇನ್ ಸಿಕ್ನೆಸ್ ಅಥವಾ ಹೇಪ್ ಏನಾದ್ರು ಬಂದ್ರೆ ಅಲ್ಲೇ ಸ್ಪಾಟ್ ಅಲ್ಲಿ ಸಾಯೋ ಚಾನ್ಸ್. ಮೌಂಟೇನ್ಸ್ ಮೌಂಟೇನಿಯರಿಂಗ್ ಒಂದೇ ಫೀಲ್ಡ್ ನಿಮ್ಗೆ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.